ಬೇಡ ಅಂತ ಹೇಳಿ ಅವರು ನಾವು ಗಂಡ ಪಾರ್ಟಿ ಏನಾರು ಹೇಳಿದ್ರೆ ಜರ ಸುಮ್ ಕುಂದಿರ್ತಾರ, ಈ ಪಾರ್ಟಿ ಸುಮ್ ಕುಂದ್ರಲ್ಲ.
ಅಲ್ಲ, ಯಾಕಂದ್ರ ಎಂತಲ್ಲೇ ಮೀಟಿಂಗ್ ಆತಾವ.
ಏಯ್ ಭಾಳ ದಿವಸ ಕೂಡಿರ್ತಾರ.
ಅಯ್ಯ ನಿನ್ನ ಗಾಡಿ ದಿನ ತೋತಾರ
ಏಯ್
ನಾಯ್ಕಿ ಹೆಂಗ ಕೇಳ್ತಾರ ಅವ್ರು.
ಬ ಇಲ್ಲ ಭಾಳ ದಿವಸ ಕೂಡಿರ್ತಾರ ಪಾರ್ಟಿ. ಆ ನಿಂಗವ್ವ ಕಲ್ಲವ್ವ ಮಲ್ಲವ್ವ ಸಂಗವ್ವ ಹೆಂಗದೆ ಆರಾಮದೆ ಪಾಡದೆ ಬೇಷದೆ, ನಿನ್ ಗಂಡ ಮೊದಲು ಕುಡಿತಿದ್ದ ಈಗ ಬಿಟ್ಟಾನ, ಆ ಆಯ್ತ ಕರೆಯದಪ್ಪ ಅಂತ.
ಆಯಂತ ನನ್ನ ಮಗ ಆರಾಮಿಲ್ಲ ಅಂತ.
ಆ ಇರ್ಲಿ, ಬಹಳ ಸಂತೋಷ ಅದ.
ಅದಕ್ಕೆ ಇವ್ರಿಗೆ ಹುಟ್ಟಿ ಊರ್ ಬಿಟ್ಟು ಬೇರೆ ಕಡೆ ಕೊಟ್ಟಾರಿ.
ಏಯ್
ಎಲ್ಲಿ
ಹಲವು ಮಾತೇನೋ ನೀನುಳಿದ ಪಾದವು ನಿಂತ ನೆಲವೇ ಸುಕ್ಷೇತ್ರವಾಯಿತು,
ಅಲ್ಲ,
ಜಲವೇ ಪಾವನ ತೀರ್ಥವಾಯಿತು. ಸುಲಭ ಶ್ರೀ ಗುರುವೇ ಕೃಪೆಯಾಗು.
ಹೌದು ಹೌದಲ್ರಿಪ್ಪ.
ಕೊರ ಕೊರಡು ಕೊನರುವುದು ಬಲಬರುಳು ಹೈನಾಗುವುದು ಸ್ವಲ್ಪ ವಿಕೋರಪ್ಪ. ಕುರುಡಂಗೆ ಕಣ್ಣು ಬರುವುದು ನಿನ್ನೊಲಿಮೆಯಿಂದ ಶ್ರೀ ಗುರುವೇ ಕೃಪೆಯಾಗು.
ಹೌದು
ಮೂಕಂ ವಾಚಾಲಂ ಪಂಗು ಮಲಂಗೇತಿ ಗಿರಿ ಯತ್ ಕೃಪಾ ತಮಹಮ ಪರಮಾನಂದ ಮಾಧವ.
ಹೌದು ಹೌದಲ್ರಿಪ್ಪ.
ಯಾರ ಕೃಪೆಯಿಂದ ಮೂಕನು ಮಾತುಗಾರನಾಗುತ್ತಾನೋ, ಯಾರ ಕೃಪೆಯಿಂದ ಕುರುಡನು ಕಣ್ಣು ತೆರೆದು ನೋಡುವಂತವನಾಗುತ್ತಾನೋ, ಯಾರ ಕೃಪೆಯಿಂದ ಕುಂಟನೆ ಪರ್ವತವನ್ನೇ ಹತ್ತುವಂತವನಾಗುತ್ತಾನೋ ಅಂತ ಪರಮಾನಂದ ದಯಾನಿಧಿ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕರ ಒಡೆಯ ಮಾಯಿ ಮಕಣಾಪುರದ ವಾಸಿಯಾಗಿರ್ತಕ್ಕಂಥ ಗುರುಗೌರಿ ಸೋಮಲಿಂಗನ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ
ಹೌದ ಹೌದ ಹೌದು ಹೌದ. ಯಾರಿಪ್ಪ ಅವರು? ಹೌದು ಹೌದು ಹೌದ.
ಹಾಗೂ ಆತನ ಪ್ರಿಯ ಶಿಷ್ಯ ಮಹಿಮಾ ಪುರುಷ ಸಿದ್ಧಿ ಪುರುಷ ಮೂರು ಮಂದಿ ಪುಣ್ಯದ ಮಕ್ಕಳ ಒಡೆಯ, ನಾಲ್ಕು ಮಂದಿ ಸತ್ಯಧರ್ಮರ ಒಡೆಯ, ಇಪ್ಪತ್ತೊಂದು ಮಂದಿ ಸಿದ್ಧರ ಒಡೆಯ, ನೂರ ಒಂದು ಮಂದಿ ಧರ್ಮರ ಒಡೆಯ, ಸಾವಿರದ ಏಳುನೂರ ಕರಿಕಂಬಳಿ ಒಡೆಯ, ನವಕೋಟಿ ಸಿದ್ಧರ ಒಡೆಯ, ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಸಿದ್ಧಕುಲ ಮೂಲ ಚಕ್ರವರ್ತಿಯಾಗಿರ್ತಕ್ಕಂಥ ಶಿವಯೋಗಿ ಸಾಧು ಅಮೋಘ ಸಿದ್ಧನ ಅಡಿದಾವರಿಗಳಲ್ಲಿ ದೀರ್ಘ ದಂಡವಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡ ಅದೇ ತರನಾಗಿ ನನ್ನ ಮ್ಯಾಲಿನ ಒಡೆಯನಾಗಿರ್ತಕ್ಕಂಥ ನಮ್ಮ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ
ಆಹಾ ಹ ಹ ಯಾರಿಪ್ಪ? ಹ ಹ ಯಾವಾದ್ರಿಪ್ಪ?
ನೂತನ ಯಡ್ರಾಮಿ ತಾಲೂಕಿನ ಮುರುಘಾನೂರು ಕ್ಷೇತ್ರದ ಒಡೆಯ ಎನ್ನ ಮ್ಯಾಲಿನ ಒಡೆಯನಾಗಿರ್ತಕ್ಕಂಥ ಅಪ್ಪ ಅಜ್ಜ ಅಮೋಘ ಮತ್ತು ದಸ್ತಪ್ಪ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ಅದೇ ತರನಾಗಿ ಎಲ್ಲ ಜೀವನಕ್ಕೆ ಪಾವನ ಮಾಡಿದ ಪಾವನ ಮೂರ್ತಿಯಾಗಿರ್ತಕ್ಕಂಥ ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗುರು ಸಮರ್ಥ ಓದ್ತಕ್ಕಂಥ ನಲಿದಾಡುವ ದೇವರು, ಮಾತನಾಡುವ ದೇವರು, ವಿದ್ಯಾ ನೀಡಿದಂಥ ದೇವರು, ಅನ್ನ ನೀಡಿದಂಥ ದೇವರು ಲಿಂಗೈಕ್ಯ ಪರಮ ಪೂಜ್ಯ ಸಿದ್ಧರತ್ನ ಮಮ್ಮಿ ಮರುಗೊಂಡಪ್ಪಂಗಳವರ ದಿವ್ಯ ಚರಣಾರವಿಂದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ ಅದೇ ತರನಾಗಿ ಯಾವ ನಮ್ಮ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ಸುಕ್ಷೇತ್ರ, ಪಾವನ ಕ್ಷೇತ್ರ, ಧರ್ಮ ಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂಥ ನಮ್ಮ ಇದು ನಾಗಣಸೂರ ಕ್ಷೇತ್ರ.
ಹ ಹ ಯಾರಿಪ್ಪ? ಆಹಾ ಹ ಹ ಯಾರಿಪ್ಪ ಅದು? ಹೌದ ಹೌದು ಹೌದು.
ಏನು
ನಾಗಾಪುರ.
ಶಬ್ದದಲ್ಲಿ ಮಿಸ್ಟೇಕ್ ಮಾಡೋದಿಲ್ಲ.
ಸ್ವಲ್ಪ
ನಾಗಣಸೂರ ಕ್ಷೇತ್ರ ಇದು ಬಹಳ ಅಧ್ಯಾತ್ಮ ಅನುಭವ ಶಾಸ್ತ್ರ ಪುರಾಣ ಬಲ್ಲಂತ ಮಹಾದಿವ್ಯ ಜ್ಞಾನಿಗಳ ಊರಿದು.
ಹೌದು ಹೌದು.
ಈ ನಮ್ಮ ನಾಗಣಸೂರ ಕ್ಷೇತ್ರದ ಇವತ್ತಿನ ಜಾತ್ರೆಗೆ ಕಾರಣೀಕರ್ತೃದೇವಿ ಆಗಿರ್ತಕ್ಕಂಥ ಆದಿಶಕ್ತಿ ಅಮ್ಮ ಲಕ್ಷ್ಮೀ ತಾಯಿಯ ಜಾತ್ರೆ ಇದು.
ಯಾರಿಪ್ಪ? ಹೌದು
ಲಕ್ಷ್ಮೀ ತಾಯಿ ತಂಡಿ ಜಾತ್ರೆ ಅಂತ ಹೇಳಿ ಮಾಡ್ತಾರೆ. ಬಹುತೇಕ ಈ ತಾಯಿ ತಂಡಿ ಜಾತ್ರೆ ಮಾಡೋಣ ಬೆಚ್ಚಗಾಗ್ತದನೇಪ್ಪ.
ಹೌದು.
ಹ್ಞೂ, ನಾನು ಒಂದು ಎರಡು ಮೂರು ಕಾರ್ಯಕ್ರಮ ಹೇಳಿದ್ದೀನಿ ಇದು ಲಕ್ಷ್ಮೀ ತಂಡಿ ಜಾತ್ರೆ. ನಂಗ ಅದು ಕರೆಯದಪ್ಪ ತಂಡಿ ಜಾತ್ರೆ ಅಂತ ಹೇಳ್ತೀರಿ, ಜಾತ್ರೆ ಮಾಡೋಣ ಇದೇನು ಕಾವಾಗ್ತದೆ ಅಂತ ನಾ ಕೇಳಿದೆ ಸುಮ್ಮ ಅಡಶಾಡಕ. ಇಲ್ಲ ಸರ್, ಅದನ್ನ ನಮ್ಮ ಹಿರಿಯರ ಸಂಸ್ಕೃತಿ ಹಾಕಿ ಕೊಟ್ಟಾರ ಲಕ್ಷ್ಮೀ ತಂಡಿ ಜಾತ್ರೆ ಅಂತೇಳಿ, ಅದನ್ನ ನಾವು ಮಾಡ್ಕೋತ ಬಂದೇವು ಅಂತಕ್ಕಂಥ ವಿಚಾರ. ಅದೇ ನನ್ನ ಇವತ್ತು ನಾಗಣಸೂರು ಕ್ಷೇತ್ರದಲ್ಲಿ ಲಕ್ಷ್ಮೀ ತಾಯಿಯ ಒಂದು ತಂಡಿ ಜಾತ್ರೆಯನ್ನು ಹಮ್ಮಿಕೊಂಡು ಆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ. ಆ ಲಕ್ಷ್ಮೀ ತಾಯಿ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ಆ ಅದೇ ತರನಾಗಿ ನಮ್ಮ ಗ್ರಾಮದ ದೇವರಾಗಿರ್ತಕ್ಕಂಥ ನಮ್ಮ ಸದ್ಗುರುದೇವನಾಗಿರ್ತಕ್ಕಂಥ ನಂದಿ ಬಸವೇಶ್ವರ ಮತ್ತು ಬೀರೇಶ್ವರ, ಮಾಲಿಂಗೇಶ್ವರ, ಮೋಕ್ಷಿತೇಶ್ವರ, ಆ ಇನ್ನುಳಿದ ಎಲ್ಲ ನಮ್ಮ ನಾಗಣಸೂರ ಕ್ಷೇತ್ರದ ಎಲ್ಲಾ ದೇವಾನ್ ದೇವತೆಗಳ ಪಾದಕ್ಕೂ ಕೂಡ ಕೋಟಿ ಕೋಟಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ ಮಹಾನುಭಾವಿಗಳೇ.
ಹೌದ ಹೌದು
ಇವತ್ತಿನ ದಿವಸ ನಮ್ಮ ನಾಗಣಸೂರ ಕ್ಷೇತ್ರದಲ್ಲಿ ನಮ್ಮ ಲಕ್ಷ್ಮೀ ತಾಯಿಯ ಜಾತ್ರೆಯನ್ನು ಹಮ್ಮಿಕೊಂಡು ಲಕ್ಷ ಲಕ್ಷಗಟ್ಟಲೆ ಖರ್ಚು ಮಾಡಿ ಜಾತ್ರೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಈ ಜಾತ್ರೆ ಮಾಡುವುದಂದ್ರೆ ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಯಾರ ತಾಯಿ ಜಾತ್ರೆ ಸಲುವಾಗಿ ಯಾರು ಐದು ಸಾವಿರ ಕೊಟ್ಟಿರಿ, ಯಾರು ಹತ್ತು ಸಾವಿರ ಕೊಟ್ಟಿರಿ, ಯಾರು ಸಾವಿರ ಕೊಟ್ಟಿರಿ, ಯಾರು ಕೊಡ್ಲಾರ್ದೆ ಹಂಗೂ ಬಂದು ಕೂತೀರಿ.
ಹೌದು
ಖರೆ ಹಂಗೇನಿಲ್ಲ ನಮ್ಮ ನಾಗಣಸೂರ ಊರಾಗ ಹಂಗ ಅನಿಸ್ತದೆ. ಯಾಕಂದ್ರೆ ಇಲ್ಲೆಲ್ಲ ಭಕ್ತಿವಾನ ಊರಿದು ಅಂತ ನಮ್ಮ ನಾಗಣಸೂರು ಕ್ಷೇತ್ರದಲ್ಲಿ ಲಕ್ಷ್ಮೀ ತಾಯಿಯ ಜಾತ್ರೆಯನ್ನು ಹಮ್ಮಿಕೊಂಡು ಬೇಡದೊಟ್ಟ ಪಟ್ಟಿ ಕೊಟ್ಟು ಆ ಈ ಜಾತ್ರೆಯನ್ನ ಬಹಳ ಅತಿ ವಿಜೃಂಭಣೆಯಿಂದ ಮಾಡ್ತಿರ್ತಕ್ಕಂಥ ನನ್ನ ನಾಗಣಸೂರು ಕ್ಷೇತ್ರದ ಲಕ್ಷ್ಮೀ ತಾಯಿ ಕಮಿಟಿಯವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ತುಂಬಾ ಧನ್ಯವಾದಗಳು.
ಹೌದು.
ಅದೇ ತರನಾಗಿ ನಮ್ಮ ಜೊತೆಗೂಡಿ ಹಾಡಕ್ಕೆ ಬಂದಿರತಕ್ಕಂಥ ನಮ್ಮ ಬೆಳಗಾವಿ ಜಿಲ್ಲೆ ನೂತನ ಯರಗಟ್ಟಿ ತಾಲೂಕಿನ ಮುಗುಳಿ ಹಾಳ.
ಯಾರಿಪ್ಪ? ನೋಡಿ, ಏನು ಎರಡು ಮ್ಯಾಲ ಏನು ಮೂರು ಮೂರು.
ಏಯ್ ಏಯ್ ಇದು ಮುರುಘಾನೂರು ಮ್ಯಾಳ, ಅದು ಮುಗುಳ್ಯಾಳ ಮ್ಯಾಳ. ಬೆಳತನ ಯಾತ್ರೆ ಮೂಗೆ ಕೆರ್ಕೊತ ಹಚ್ಚಿ ಬಿಟ್ಟಾರ.
ಅದು ಯರಗಟ್ಟಿ ತಾಲೂಕ, ಇದು ಯಡ್ರಾಮಿ ತಾಲೂಕು.
ಆ ತಾಲೂಕ್ ಅದು ಯರಗಟ್ಟಿ, ಇದು ಯಡ್ರಾಮಿ.
ಹೌದು
ಊರ ಅದು ಮುರುಘಾನೂರ, ಇದು ಮುರುಘಾನೂರ, ಅದು ಮುಗುಳ್ಯಾಳ.
ಹೌದು ಹೌದು. ಚಲೋ ಕಲ್ಚರ್.
ಆ
ಹೌದ್ರಿ.
ಅಣ್ಣ ತಂಗಿ ಮ್ಯಾಲ ಕುಡಿಸ್ಯಾರ. ಅದಕ್ಕಾಗಿ ನಮ್ಮ ಸರಜೋಡಿ ಹಾಡಕ್ಕೆ ಬಂದಿರತಕ್ಕಂಥ ಆತ್ಮೀಯ ಪ್ರೀತಿಯ ಸೋದರಿಯಾಗಿರ್ತಕ್ಕಂಥ ಆ ನಮ್ಮ ಸುಮಿತ್ರ ಬೈ ಮತ್ತು ಅವರ ಸಂಘಕ್ಕೂ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಧನ್ಯವಾದ.
ಹೌದ.
ಬಹುತೇಕ ಬಂದಾಳ ಬಂದಾಳ ತಾಯಿ ಇನ್ನ ಎಲ್ಲರ ಪತ್ತೆನೇ ಇಲ್ಲ. ಬಹುತೇಕ ಏ ಬಹುತೇಕ ನಿಮಗೆ ನೋಡ್ಬೇಕಂತ ಆಸೆ ಆಗ್ಯದ ಗೊತ್ತಿಲ್ಲ.
ಅದ ಏನ್ರಿ ಏನೋ?
ನಾ ಒಂದು ಮೂರು ತಿಂಗಳಾಯ್ತು ನಮ್ಮ ತಂಗಿ ಮಾರಿ ನೋಡ್ಲಾರ್ದ.
ಹೌದಾ?
ಏನ್ ನಮ್ಮ ತಂಗಿ ಸೊರಗ್ಯದ, ಧಮ್ಮ ಆಗ್ಯದೋ, ಬೆಳಗಾಗ್ಯದೋ, ಕರಗಾಗ್ಯದೋ ನೋಡ್ಬೇಕಂತೇಳಿ ನಾನು ಹೇಳ್ತೀನಿ, ಎಲ್ಲಿ ಪತ್ತೆ ಕಾಣಿಸಲೇ ಆಗ್ಯದ.
ನನಗಂತೂ ಸಾಮಾನ್ಯ.
ಇರ್ಲಿ, ಇಲ್ಲ ಎಲ್ಲಿದ್ರು ಒಂದಿನ ಬರೀಬೇಕಾಗ್ತೈತಿ. ಅದಕ್ಕಾಗಿ ಇರ್ಲಿ, ಬಹಳ ಸಂತೋಷ. ಯಾಕಂದ್ರೆ ನಮ್ಮ ನಾಗಣಸೂರು ಕ್ಷೇತ್ರದಲ್ಲಿ ಲಕ್ಷ್ಮೀ ತಾಯಿ ಜಾತ್ರೆಗೆ ಬಂದಿರತಕ್ಕಂತ ಎಲ್ಲ ಯಾತ್ರಿಕರೇ, ಗುರು ಹಿರಿಯರೇ, ಅಣ್ಣ ತಮ್ಮಂದ್ರೆ, ನಮ್ಮ ನೆರೆಹೊಳೆಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಶರಣು ತಾಯಿ ತಂದೆಗಳೇ, ನಮ್ಮ ಯೂಟ್ಯೂಬ್ ಚಾನಲ್ ಅಣ್ಣಗಳೇ, ತಮ್ಮೆಲ್ಲರಿಗೂ ಕೂಡ ಕೋಟಿ ಕೋಟಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಅಲ್ಲ. ಹೌದು.
ಇವತ್ತಿನ ದಿವಸ ತಾವೆಲ್ಲ ಬಹುತೇಕ ನನಗೊಮ್ಮ ಬೀರೇಶ್ವರ ಜಾತ್ರೆ ಕರೆಸಿರು, ನನ್ನ ಮತ್ತ ಗೊರನಾಳ ಬಸವ ಕರೆಸಿದ್ರಿ.
ಹೌದು.
ಬಹಳ ಅಲ್ಲಿ ಕಾರ್ಯಕ್ರಮ ಹೆಂಗಾಯ್ತು ಅನ್ನೋದು ತಮಗೆಲ್ಲ ಗೊತ್ತದ, ನಾನು ನಿಮ್ಮ ಮುಂದೆ ಹೇಳೋದು ಅವಶ್ಯಕತೆನೇ ಇಲ್ಲ.
ಹೌದು.
ಅದಕ್ಕಾಗಿ ಬಹುತೇಕ ಮತ್ತೆ ಈ ಸಲ ಆ ಸುಮಿತ್ರ ಬಾಯಿಗೆ ಮತ್ತು ಅವ್ರ ಅಣ್ಣ ಚಂದ್ರು ಹಚ್ಚಬೇಕಂತ ಹೇಳಿ ಬಹಳ ತಾವೆಲ್ಲ ಪ್ರೀತಿ ವಾತ್ಸಲ್ಯದಿಂದ ಹಚ್ಚಿರಿ. ಆ ನಿಮಗೊಂದು ಮಾತು ಹೇಳ್ತೀನಿ, ನಾವು ಅಣ್ಣ ತಂಗಿ ಏನಿದ್ರು ಮನ್ಯಾಗ ಕರೆ, ಇಲ್ಲಿ ನಾಗಣಸೂರು ಟೇಜ್ ಮ್ಯಾಲ ಅಲ್ಲ, ಗಪ್ಪನಿ ನಾ ಹೇಳ್ತೀನಿ.
ಹೌದಾ?
ನೀವೆಲ್ಲ ಸುಮ್ಮ ಕೂತು ಕೇಳುವಂತ ಕೆಲಸ ಇವತ್ತ ನಿಮ್ಮದೈತಿ. ಇವತ್ತ ಮುಗುಳ್ಯಾರದವ್ರದು ಮತ್ತು ಮುರುಘಾನೂರದವ್ರ ವಾದ ಎಲ್ಲಿಗೆ ಬರ್ತೈತಿ ಅನ್ನೋದು ಅದು ತಾನೇ ಒಂದು ಮಟ್ಲಕ್ಕೆ ಬರ್ತೈತಿ. ಹಿಂದೆ ಕುಂತವ್ರು ಯಾರೇ ದಯಮಾಡಿ ಆ ಯಾರೂ ದಾಖಲೆ ಮಾಡಬೇಡ್ರಿ. ಯಾಕಂದ್ರೆ ಇದು ದೊಡ್ಡ ಜಾತ್ರೆ ಹಮ್ಮಿಕೊಂಡಾರ ನಮ್ಮ ಲಕ್ಷ್ಮೀ ತಾಯಿ ಕಮಿಟಿಯವರು.
ಹೌದು.
ಯಾಕಂದ್ರ ಅವ್ರು ಮಾಡುವಂತ ಕೆಲಸ ನೋಡಿದ್ರೆ ಇದನ್ನೆಲ್ಲ ಬಹಳ ಖುಷಿ ಅನಿಸ್ತದ. ಯಾಕಂದ್ರೆ ಈ ಧರ್ಮಾನದಲ್ಲಿ ಜಾತ್ರೆ ನಡೆಯೋದು ಅಷ್ಟು ಸುಲಭ ಅಲ್ಲ. ಯಾಕ ವರ್ತಮಾನ ಚೇಂಜ್ ಆಗಿಬಿಟ್ಟಾವ. ಯಾಕಂದ್ರ ಒಬ್ಬರ ಮಾತು ಒಬ್ಬರು ಕೇಳೋದಿಲ್ಲ, ಹಿರಿಯರ ಅನ್ನೋದು ಕಿಮ್ಮತ್ತಿಲ್ಲ. ಬಹುತೇಕ ದಾರು ಹೊಡೆಯೋದು ದಾಖಲೆ ಮಾಡೋದು ಕರೆ. ಆದ್ರೆ ಇಲ್ಲಿ ಅಕ್ಕಲಕೋಟ ತಾಲೂಕದಾಗ ಇವತ್ತು ನೀವು ಸಾವಿರ ಗಟ್ಟಲೆ ಜನ ಕೂಡಿರಂದ್ರು ಇಷ್ಟು ಶಾಂತಿ ಸಮಾಧಾನ ಕೂಡಿರ್ತಕ್ಕಂಥ ಜನ ಈ ಹೊರಸ್ನ್ಯಾಗ ನಾನು ನೋಡಿದ್ದಂದ್ರ ಅದು ನಾಗಣ ಸೂರತೇಳಿ ಎರಡು ಸಭಾ ಕೈ ಎತ್ತಿ ಆತ್ಮೀಯ ಬಂಧುಗಳು.
ಹೌದು ಹೌದ್ರಿಪ್ಪ.
ಬಹುತೇಕ ನಾವು ನಿಮ್ಗ ಇದಕ್ಕಿದ್ದಾಗ ಹೇಳ್ತೇವೆ, ಇವತ್ತು ಹಗಲಾತ್ ಇಲ್ಲೇ ನಿಮ್ಮ ಬಾಜುನೇ ಹಾಡ್ದೆವು. ಮುತ್ತು ರಕ್ಷಕ ನಾವು ಇರೋರು ಇರೋರು ಕೋಣೆ ಮಂದಿ ಮೂರೇ ಮಂದಿ ಇದ್ರು.
ಯಾರಿ?
ಆ ಚಂತನ ಎಟ್ಟು ಕಾಡ್ದ್ರ ಅತ್ತಿ ಮನೆ ಸೊಸಿಗೆ ಎಟ್ಟು ಕಾಡ್ತಾರ ಆಟ ನಮಗೆ ಆ ತ್ರಾಸ ಕೊಟ್ಟಾರಂದ್ರು ನಾವ್ ಇವತ್ತ ಇಲ್ಲಿ ನಿಮ್ ಜನ ನೋಡೋಣ, ಅದನ್ನೆಲ್ಲ ನಾವು ಮರೆತು ಬಿಟ್ಟಿದ್ದೆವು.
ಹೌದು.
ಅದಕ್ಕಾಗಿ ಇರ್ಲಿ, ಈ ಸಂದಿನೊಳಗೆ ಬಹಳ ಜಾಸ್ತಿ ಮಾತಾಡಂಗಿಲ್ಲ. ಕಮಿಟಿಯವರು ಅದಕ್ಕೇನ ನಿರ್ಣಯ ಕೊಡ್ತೀರಿ ಕೊಡ್ರಿ. ಯಾಕಂದ್ರ ಆ ನಿಮ್ಮ ಹೊಲಕ್ಕೆ ನಾವು ಬಂದೇವು ಅಂದ್ರ ನೀವು ಗೋಧಿ ಬಿತ್ತಂದ್ರ ಗೋಧಿ ಬಿತ್ತಬೇಕು, ತೊಗರಿ ಬಿತ್ತಂದ್ರ ತೊಗರಿ ಬಿತ್ತಬೇಕು, ಜೋಳ ಬಿತ್ತಬೇಕಂದ್ರ ಜೋಳ ಬಿತ್ತಬೇಕು.
ಹೌದು.
ಅದು ನೀವು ಮಾಲಕರು ಹೆಂಗ್ ಹೇಳ್ತೀರಿ ಹಂಗ ಎರಡು ಮ್ಯಾಲದವ್ರು ಆರು ಗಂಟೆ ತನಕ ನಡೆಸ್ಕೊಂಡು ಹೋಗೋದು ನಮ್ಮ ಕರ್ತವ್ಯ ಅಂತೇಳಿ ತಮ್ಮ ಮುಂದೆ ತಿಳಿಸಿಕೊಂಡ
ಸರ್ ಎಲ್ಲ ತೊಗರಿ ಅದೆಲ್ಲ ಬಿತ್ತುಣಿಕೆ ಆಗ್ಯಾವ. ಈಗ ಏನಾದ್ರು ಎಡಿ ಕುಂಟಿ ಇಂತ ಹೊಡ್ಯಾನ.
ಆಯ್ತಾಯ್ತು, ಅಲ್ಲಿ ಒಬ್ಬ ಹಿರಿಯರು ಹೇಳ್ಬಿಟ್ಟಾರ. ಈಗ ಹಾ ನಾವ್ ಯಾರು ಅದಕ್ಕೆ ಅಡತಡೆ ಮಾಡಂಗಿಲ್ಲ. ನೀವು ಬಿತ್ತಿದ ಬಿತ್ತರಿ, ನೀವೇ ಬಿತ್ತರಿ, ಬ್ಯಾಡ ಅನ್ನೋದಿಲ್ಲ. ನೀವು ಬಿತ್ತಿರ್ತಕ್ಕಂಥ ಬೆಳೆ ಲಾಭ ತೆಗೆದ್ರ ಬರ ವರ್ಷತನನು ಸಹಿತ ಲಕ್ಷ್ಮೀ ತಾಯಿ ಗುಡ್ಯಾಗ ನಿಟ್ಟು ನಿಟ್ಟು ಹೊಡೆದು ಹೋಗ್ಬೇಕು ನೀವು, ಹಂಗ ಬಿತ್ತರಿ ಅಂತಕ್ಕಂಥ ಮಾತನ್ನ ಕಮಿಟಿ ಅವರು ಕೇಳ್ಕೊಂಡಾರ. ಬಹಳ ಸಂತೋಷದ, ಅವ್ರಿಗೆ ಕೂಡ ತುಂಬಾ ಧನ್ಯವಾದಗಳು.
ಹೌದಾ?
ಅದಕ್ಕಾಗಿ ಒಂದ ವಿಷಯ ತಾತ್ಕಾಲಿಕವಾಗಿ ಆ ತಕ್ಷಣನೇ ಈ ವಿಷಯ ಪ್ರಾರಂಭ ಮಾಡಿಕೊಂಡು ಮುಂದೆ ಕಾರ್ಯಕ್ರಮ ಮಾಡೋದದ. ತಾವೆಲ್ಲ ಭಕ್ತಿ ಇಟ್ಕೊಂಡು ಕೂತೀರಿ. ಅದಕ್ಕೆ ಹೇಳ್ತಾರೆ ಮಹಾತ್ಮ ಕಬೀರದಾಸರು, ಪಾನೆ ವಾಲೆ ಕೋ ನಾಮ್ ಧಾನೆ ಧಾನೆ ಕೋ ಲಿಖೆ ರಹೆ.
ಏನ್ ಹೇಳ್ತಾರಿಪ್ಪ? ಹೌದಾ? ಹಿಂಗಂದ್ರೆ ಏನ್ರಿಪ್ಪ? ಒಂದ್ ಸ್ವಲ್ಪ ಕನ್ನಡ ಹೇಳ್ರಿ, ಅದು ಕೇಳೋ.
ಐ ಯಾವ ಅನ್ನ ಯಾವ ಭೂಮಿ ಒಳಗ ಬಿತ್ತಿ ಬೆಳಿತಿ ಭಗವಂತ ಅದು ರೇಷ ಬರೆದಿರ್ತಾನೆ. ಏನಂತ?
ಏನಂತ?
ಇದು ನೀನೇ ಊಟ ಮಾಡ್ಬೇಕಂತ. ಹಾಗೆ ಇವತ್ತು ನಾಗಣಸೂರು ಊರಾಗ ಲಕ್ಷ್ಮೀ ತಾಯಿ ಅನ್ನ ಇವತ್ತು ಮುಗಳದವ್ರ ಹಣಿ ಬರ್ದಾಗ, ಮುರುಘಾನೂರದವ್ರ ಹಣಿ ಬರ್ದ ಬರ್ದ ನಮ್ಮನ್ನ ಇವತ್ತು ನಾವು ಬರ್ಬೇಕಾಗಿಲ್ಲ ಆತ್ಮೀಯ ಬಂಧುಗಳೇ.
ಹೌದು.
ಅದಕ್ಕಾಗಿ ತಾವೆಲ್ಲ ಪ್ರೀತಿ ವಾತ್ಸಲ್ಯದಿಂದ ಅದಕ್ಕೆ ಹೇಳ್ತಾರಲ್ಲ ಅಣ್ಣ ಬಸವಣ್ಣವ್ರು ಹೇಳ್ತಾರ, ನಂಬಿ ಅಣ್ಣ ಮಾಡಿದ ಭಕ್ತಿ ನಾಡೆಲ್ಲ ಮಾಡಬಹುದಯ್ಯ, ಕುಂಬಾರ ಗುಂಡಣ್ಣ ಮಾಡಿದ ಭಕ್ತಿ ಊರೆಲ್ಲ ಮಾಡಬಹುದಯ್ಯ, ಅಣ್ಣ ಬಸವಣ್ಣ ಮಾಡಿದ ಭಕ್ತಿ ಶಿಶುವೆಲ್ಲ ಮಾಡಬಹುದಯ್ಯ.
ಅಲ್ಲ.
ಇದು ಬಹಳ ದೊಡ್ಡದಲ್ಲ, ನಾವು ನಾವು ಮಾಡಿದ ಭಕ್ತಿ ದೊಡ್ಡದಲ್ಲ. ಹೇಳ್ತಾರವರು, ಸರ್ವರಿಗೂ ವಾಸವಾಗದ ಭಕ್ತಿ ಯಾವ ತನ್ನ ಮನವಶ ಮಾಡ್ಕೋತಾನ, ಯಾವ ತನ್ನ ಕೈ ವಶ ಮಾಡ್ಕೋತಾನ, ಜಗತ್ತಿನೊಳಗೆ ಅಂಥವ್ರು ಸಿಗುವುದು ದುರ್ಲಭ ಅಂತೇಳಿ ಬಸವಣ್ಣವರು ಸಾರಿ ಹೋದ್ರು. ಅಂತ ಭಕ್ತಿ ಒಂದು ನಾಗಣಸೂರು ಊರ ಕುಡಿದ ಆತ್ಮೀಯ ಬಂಧುಗಳೇ, ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ. ತಾವೇನು ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ವಿಶ್ವಾಸ ಇಟ್ಕೊಂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನೀವು ಇದೇ ಭಾವ, ಇದೇ ಭಕ್ತಿ, ಇದೇ ಶ್ರದ್ಧಾ, ಇದೇ ನಂಬಿಕೆ ತಾಯಿ ಲಕ್ಷ್ಮೀ ಮೇಲೆ ಯಾವತ್ತು ಇಟ್ರಿ ಅಂದ್ರೆ ಆತ್ಮ ಲಕ್ಷ್ಮೀ ತಾಯಿ ನಿಮ್ಮ ನಾಗಣಸೂರ ಅಕ್ಷಿ ಬಾಗಲಿ ಬಂಗಾರ ತಳಬಾಗಲು ಕಟ್ಟುವಂತ ಶಕ್ತಿ ಆ ಲಕ್ಷ್ಮೀ ತಾಯಿ ಕೊಟ್ಟೆ ಕೊಡ್ತಾಳೆ. ತಾವೆಲ್ಲ ನೆನಪದಾಗಿ ನೋಡಿ ಹೋಗ್ಬೇಕು ಮಾತು ಆತ್ಮೀಯ ಬಂಧುಗಳು.
ಹೌದಾ?
ಎಲ್ಲಿ ಈ ಸಂಘದೊಳಗೆ ಬಹಳ ಜಾಸ್ತಿ ಮಾತಾಡಂಗಿಲ್ಲ. ಒಂದು ಎರಡು ವಿಷಯ ಇಟ್ಟು ಬಿಡ್ರೆ ಹಾ ಒಟ್ಟ ತಡನೆ ಮಾಡ್ಕೊಳ್ತಾರ ಅವ್ರು ಹಿರಿಯರು.
ಏ
ಹಾ
ಹಾ ಬಂದ್ರು.
ಯಾವ ಬಹಳ ಸಂತೋಷ ಅದ. ಆ ಒಂದ ವಿಷಯ ಕಮಿಟಿ ಅವ್ರು ಹೇಳ್ಕಂತ ಯಾವ್ದು ವಿಷಯ ಐತಿ ಅಂತ ಕೇಳಿದ್ರ ತಾವೆಲ್ಲ ಜೋರಾದ ಚಪ್ಪಳ ತಟ್ಟಬೇಕು. ಒಂದ್ ಎರಡು ವಿಷಯ ಇಟ್ಟು ನಾವು ಮುಂದೆ ಹಾಡಿಕೆ ಮಾಡೋದದ.
ಹೌದ.
ಇರ್ಲಿ, ಬಹಳ ಸಂತೋಷ ಅದ. ಕಮಿಟಿಯವರ ಆಜ್ಞೆಯಂತೆ ಇಲ್ಲಿ ಒಂದು ಎರಡು ವಿಷಯ ಬಹುತೇಕ ನಿಮ್ಮ ಊರಾಗ ಆಗಿದ್ದು ಬಿಡ್ರಿ, ಮತ್ತ ಅದ್ರಾಗ ಯಾವಾಗ ಹೊಸ ಇರ್ತದ ಒಂದು ವಿಷಯ ಇದನ್ನೇ ಹಿಡ್ಕೋತ ಹೇಳಿ ತಂಗಿಗೆ ಹೇಳ್ಬಿಡ್ರಿ. ಎರಡು ವಿಷಯ ಯಾವ ಅಂತ ಕೇಳಿದ್ರ, ಜಗತ್ತಿನೊಳಗ ಏನ ಸಂಸಾರಿ ಶ್ರೇಷ್ಠ, ಏನ ಸನ್ಯಾಸಿ ಶ್ರೇಷ್ಠ?
ಯಾರಿಪ್ಪ? ಹಾ ಹೌದಾ? ಹೌದ
ಇದು ಒಂದು ವಿಷಯ. ಇದನ್ನು ಬಿಟ್ಟರೆ ಇನ್ನೊಂದು ವಿಷಯ, ಜಗತ್ತಿನೊಳಗೆ ಏನ ತಾಯಿ ಶ್ರೇಷ್ಠ, ಏನ ತಾಯಿ ಹೊಟ್ಟೆ ಹುಟ್ಟಿದ ಮಗ ಶ್ರೇಷ್ಠ,
ಹೌದು ಹೌದಪ್ಪ.
ಇದೊಂದು ವಿಷಯದ. ಮತ್ತೆ ಇದನ್ನು ಬಿಟ್ಟರೆ ಇನ್ನೊಂದು ವಿಷಯ ಯಾವಾಗಂತ ಕೇಳಿದ್ರ, ಜಗತ್ತಿನೊಳಗ ದಾನ ಶ್ರೇಷ್ಠದೋ ಏನ ಧರ್ಮ ಶ್ರೇಷ್ಠದೋ.
ಏನು?
ಮತ್ತೆ ಇವು ಮೂರು ವಿಷಯ ಇಟ್ಟೆವು. ಅದ್ರ ಒಂದು ಯಾವಾಗ ತಂಗಿ ಹಿಡಿತಾ ಹಿಡೀಲಿ, ಮತ್ತೆ ಮೂರು ಓಟಕ್ಕೆ ನೀನೇ ಹಿಡಿಲಿ ಅಂತ ನಾವೇನ್ ಮಾಡೋದು?
ಹೌದು
ಹ್ಞೂ, ಹಂಗಾಗಬಾರ್ದು. ಅದಕ್ಕಾಗಿ ಇಲ್ಲಿ ಶಾಣೆ ನಮ್ಮ ತಂಗಿ ಯಾವಾಗ ಪಾಳೆ ಹಿಡಿತಾಳೆ ಹಿಡೀಲಿ. ಅದಕ್ಕಾಗಿ ಈಗ ಒಂದು ಕ್ಯಾಲಿಯನ್ನ ಹಾಡಿ ನಮ್ಮ ತಂಗಿ ಪಾಳೆ ಕೊಡ್ತಾ ಇದ್ದೀವಿ ಸುರುವಿನ ಸಂದದ. ಮತ್ತೆ ಮುಂದಿನ ಸಂದನ ವಿಷಯ ತಾನೇ ಹತ್ತಿ ಬಿಡ್ತದ. ಅದಕ್ಕ ಪಾಯ ಈಗ ಹಾಕ್ಯಾವ ನಾವು.
ಹೌದು
ಇನ್ನ ಮ್ಯಾಲ ಮನಿ ಕಟ್ಟುದು ಅಟ್ಟೆ ಉಳಿತದ. ಅವ್ರ ಕೆಲಸ ಸ್ವಾಭಾವಿಕ ಕಟ್ಕೊಂಡು ಹೋಗಿಬಿಡ್ಲಿ. ಅದಕ್ಕಾಗಿ ಒಂದು ಪದ್ಯ ಅಂತ ಕೇಳಿದ್ರ, ಅಮೋಘಸಿದ್ಧ ಕೈಲಾಸ ಗಮನದಲ್ಲಿ ಗುರುಸೇವೆ ಮಾಡಿಕೊಂಡ ಭೂಲೋಕಕ್ಕೆ ಹೇಗೆ ಬಂದ, ಬರುವ ಮೂಲ ಉದ್ದೇಶ ಏನು, ನಾ ಅತ್ಯಪೋತೆ ಜಗವೋಡಗೌಡ ತನ್ನವರ ಮಕ್ಕಳು ಇದ್ದಿದ್ದಿಲ್ಲ, ಹ್ಯಾಂಗ ನನ್ನಪ್ಪ ಅವರಿಗೆ ಮಕ್ಕಳು ಕೊಟ್ಟ ಅಂತಕ್ಕಂಥದ್ದನ್ನ ಆ ಪದ್ಯವನ್ನ ಪ್ರತಿಪಾದನೆ ಮಾಡ್ತಾ ಇದ್ದೇವೆ.
ಇವತ್ತು
ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಕೇಳಬೇಕು. ನೀ ಅಮ್ಮೋಗಿ ಕೌತುಕ ಅಂತಕ್ಕಂಥ ಪದ್ಯ ತೆಗಿಬೇಕು.
ಹೌದು.